ರಾಜ್ಯ ಸರ್ಕಾರ ಶೇಕಡ ನೂರರಷ್ಟು ಸುಭದ್ರವಾಗಿದ್ದು ಯಾವುದೇ ರೀತಿಯ ಗೊಂದಲ ಬೇಡ ಅಂತ ರಾಜ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ಕುಶಾಲನಗರ ತಾಲೂಕಿನ ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವನಹಳ್ಳಿ ಬಳಿ ನಿರ್ಮಾಣ ಹಂತದಲ್ಲಿರುವ ಸಾರಿಗೆ ಬಸ್ ಡಿಪೋ ಕಾಮಗಾರಿಯನ್ನ ವೀಕ್ಷಣೆ ಮಾಡಿದ ಸಚಿವರು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದರು. ಸಾರಿಗೆ ಸಂಸ್ಥೆ ಲಾಭ ಗಳಿಸುತ್ತಿದೆಯೋ ಇಲ್ಲವೋ ಎಂಬುದು ಮುಖ್ಯವಲ್ಲ, ರಾಜ್ಯದ ಜನತೆಗೆ ಉತ್ತಮ ಸೇವೆ ಒದಗಿಸುವುದು ನಮ್ಮ ಮುಖ್ಯ ಗುರಿ. ಗ್ಯಾರಂಟಿ ಯೋಜನೆಗಳು ಮುಂದಿನ ಹತ್ತು ವರ್ಷಗಳು ಕೂಡ ನಿರಾತಂಕವಾಗಿ ಮುಂದುವರಿಯಲಿದೆ ಎಂದು ತಿಳಿಸಿದರು. ಮಾಜಿ ಮುಖ್ಯಮಂತ್ರಿ ಗುಂಡೂರಾಯರ ಅವಧಿಯಲ್ಲಿ ಕುಶಾಲನಗರದಲ್ಲಿ ಸಾರಿಗೆ ನಿಲ್ದಾಣ ಸ್ಥಾಪನೆ ಮಾಡಲಾಗಿತ್ತು. ನಂತರದ ದಿನಗಳಲ್ಲಿ ಡಿಪೋ ಸ್ಥಾಪನೆಗೆ ಪ್ರಮುಖ ಬೇಡಿಕೆ ವ್ಯಕ್ತಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಬಸವನಹಳ್ಳಿಯಲ್ಲಿ ನಾಲ್ಕು ಎಕರೆ ಪ್ರದೇಶದಲ್ಲಿ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಿಪೋ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಮಾರ್ಚ್ನಲ್ಲಿ ಲೋಕಾರ್ಪಣೆಗೊಳಿಸಲಾಗುತ್ತೆ ಎಂದು ಸಚಿವರು ತಿಳಿಸಿದರು. ಜಿಲ್ಲೆಯ ಜನರ ಬೇಡಿಕೆಯಂತೆ ಶಾಸಕ ಡಾಕ್ಟರ್ ಮಂತರಗೌಡ ಅವರು ಹೆಚ್ಚುವರಿ ಬಸ್ಗಳಿಗೆ ಸಲ್ಲಿಸಿದ ಕೋರಿಕೆಯಂತೆ ಕೆಲವು ಬಸ್ಗಳನ್ನು ಒದಗಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬಸ್ ಒದಗಿಸಲು ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು.
ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಹಿಂದೆನೇ ಗುಂಡೂರಾಯರು ಕಾಲದಲ್ಲೇ ಒಂದು ಬಸ್ ಸ್ಟ್ಯಾಂಡ್ ಆಗಿತ್ತು. ಡಿಪೋ ಆಗಬೇಕು ಅಂತ ಭಾಳ ವರ್ಷಗಳಿಂದ ಇಲ್ಲಿ ಡಿಮ್ಯಾಂಡ್ ಇತ್ತು ಅಲ್ವಾ. ಆಮೇಲೆ ಈಗ ನಾಲ್ಕು ಎಕರೆ ಜಾಗನೂ ಕೂಡ ಕೊಟ್ಟಿದ್ದಾರೆ. ಒಟ್ಟು ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದ ಡಿಪೋ ಬರುತ್ತೆ. ಇದು ಶನಿವಾರ ಸಂತೆ, ಅಲ್ಲೊಂದು bus stand ಸುಮಾರು ಒಂದೂವರೆ ಕೋಟಿ ಆಗುತ್ತೆ.
Srinivasa bus stand,
ಕೂಡ್ಲಿಗಿನಲ್ಲೂ ಕೂಡ ಒಂದು ಬಸ್ ಸ್ಟ್ಯಾಂಡು ಕೇಳಿದ್ದಾರೆ, ಜಾಗ ಕೊಡಿ ಅಂತ.
Kodlipete sir.
Kodlipete ಅದು ಕೂಡ ಜಾಗ ಕೊಡಿ ಅಂತ ಹೇಳಿದೆ. ಮತ್ತು ಬಸ್ಸುಗಳು ಕೂಡ ಇದೆಲ್ಲ ನಿಮ್ಮಲ್ಲೆಲ್ಲ ಗುಡ್ಡಗಾಡುಗಳಲ್ವ ಇಲ್ಲಿ, ಎಲ್ಲ ದೂರ ಅಲ್ಲಲ್ಲಲ್ಲೆಲ್ಲೊಂದು ಮನೆ ಇರುತ್ತೆ. ಅದರಿಂದ ಬಸ್ ಸೌಕರ್ಯ ಹೆಚ್ಚು ಬೇಕು ಅಂತ ಮಂತರ್ಗೌಡರು ಎಲ್ಲ ವಿಧಾನಸಭೆಯಲ್ಲೂ ಕೂಡ ಪ್ರಶ್ನೆ ಹಾಕಿದರು. ಮತ್ತು ನಾನು ಭೇಟಿ ಮಾಡಿದಾಗಲೂ ಕೂಡ ಅನೇಕ ಬಾರಿ ಹೇಳಿದರು. ಕೆಲವು ಕೊಟ್ಟಿದ್ದೀವಿ, ಇನ್ನೂ ಕೆಲವು ಮಾಡೋಕ್ಕೆ ಹೇಳಿದ್ದೀನಿ ಜಿಲ್ಲಾ ನಮ್ಮ D C K S R T C D C ಅವ್ರಿಗೆ ಹೇಳಿ.
ಅದೆಲ್ಲ ಸ್ಯಾಂಕ್ಷನ್ ಮಾಡಿ
ಕುಶಾಲನಗರಕ್ಕೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಡಿಪೋ ಪ್ರಾರಂಭ ಆಗಿದೆ. ಮಾರ್ಚಿಗೆ ಮುಂಚೆ ಮಾಡಿಕೊಡ್ತೀನಿ ಅಂತ ಗೌಡ್ರು ಹೇಳಿದ್ದಾರೆ. ಯಾಕೆಂದರೆ ಮರಗಳನ್ನು ತೆಗಿಬೇಕಾಗಿತ್ತು, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ಸ್
ಒಂದ್ಸಲ ಅದನ್ನು ಹೌದು ಅದು ಮಾಡೋಕ್ಕೆ
Clearance ಈಗ ಆಗಿದೆ.
ಎಲ್ಲ ಬೇಕಾಗಿತ್ತು, ಆಗಿದೆ. ಇನ್ನೂ ಎರಡು ಮೂರು ಮರ ಇದೆಯಂತೆ, ಆರು ತಿಂಗಳು ಟೈಮ್ ಕೊಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಮಾಡ್ಲಿಕ್ಕೆ ಸರಿ, ಒಂದ್ಸಲ ಬನಾನ ಮಾತಾಡ್ಬೇಕು.
ಮತ್ತು ಇದರಲ್ಲಿ ಶನಿವಾರ ಸಂತೆ ಅದು ಕೂಡ ಒಂದು ನಾಲ್ಕೈದು ತಿಂಗಳಲ್ಲಿ ಆಗ್ಬಿಡುತ್ತೆ.
ಅಲ್ಲ ಸರ್.
ಹ್ಞೂ
ಅದು ಬಿಟ್ಟರೆ
ನೋಡಿ, ಅದು ಮಾಡಿಕೊಟ್ರೆ
ಇದು
ಕೊಡ್ಲಿಪೇಟೆ ಇದು ಸರ್.
ಮತ್ತು ಇವ್ರದ್ದು ಒಂದು ಎರಡು ಮಾಡಿಕೊಡಿ.
ಕೊಡ್ಲಿಪೇಟೆ ಜಾಗ ಕೊಡಿ ಅಂತ ಕೇಳಿದ್ದೀನಿ. ಇಷ್ಟು ಬಿಟ್ಟರೆ ಸ್ವಲ್ಪ ಬಸಸ್ ಕೇಳಿದ್ದಾರೆ.
ಸರ್, ಈಗ ವರ್ಕ್ಶಾಪ್
ವರ್ಕ್ಶಾಪ್ ಇನ್ನೂ ಜಾಗ ಎಲ್ಲ ಕೊಡಲಿ, ಜಾಗನೇ ಕೊಟ್ಟಿಲ್ಲ ವರ್ಕ್ಶಾಪ್ ಕೇಳಿದ್ರೆ ಫಸ್ಟು ಜಾಗ ಅದು ಈಗ ತಾನೇ ನನ್ನ
ಮತ್ತೆ ಸರ್, ಕುಶಾಲನಗರ ಬಸ್.
ನಾವು.
ಗಮನಕ್ಕೆ ಬಂದಿದೆ. ಅದನ್ನು.
ಕುಶಾಲನಗರ ಪಟ್ಟಣ ಶೈಕ್ಷಣಿಕವಾಗಿ, ಪ್ರವಾಸೋದ್ಯಮ ಹಾಗೂ ಔದ್ಯೋಗಿಕವಾಗಿ ವಿಸ್ತಾರವಾಗಿ ಬೆಳೆದಿದೆ. ಈ ಹಿನ್ನೆಲೆಯಲ್ಲಿ ಸಾರಿಗೆ ಬಸ್ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸಬೇಕು. ನೆಲ ಅಂತಸ್ತು ಪಾರ್ಕಿಂಗ್ ಸೌಲಭ್ಯ ಕಲ್ಪಿಸಿ ಉನ್ನತೀಕರಣಗೊಳಿಸಬೇಕಿದೆ. ಸಾರಿಗೆ ಬಸ್ ವರ್ಕ್ ಶಾಪ್ ಕುಶಾಲನಗರ ಕೇಂದ್ರವಾಗಿಸಿ ವಿಭಾಗೀಯ ಕಚೇರಿ ಸ್ಥಾಪಿಸಬೇಕಿದೆ ಎಂದು ಒತ್ತಾಯಿಸಿ ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಸಚಿವರಿಗೆ ಮನವಿ ಸಲ್ಲಿಸಿದರು.
ಸಾರಿಗೆ ವ್ಯವಸ್ಥೆನ ತಮ್ಮ ಅವಧಿಯಲ್ಲಿ ಮಾಡಿಕೊಟ್ಟಿರ್ತಾರೆ.
ಅದು ಉದ್ಘಾಟನೆ ಕೂಡ ಈಗ ಶಾಸಕರ ಸಮಯವನ್ನು ಕಾಯ್ತಾ ಇದ್ದಾರೆ. ಬಹಳ ಕುಗ್ರಾಮಗಳು, ಬಹಳ ದಶಕಗಳ ಕಡ ಬೇಡಿಕೆ ಇತ್ತು. ನಮ್ಮ ಕೂಡಿಗೆ, ಭುವನಗಿರಿ, ಸಿಗಿ ಹೊಸೂರು ಅಂತ ಹೇಳ್ಬಿಟ್ಟು ಸೋಮವಾರಪೇಟೆ ತಲುಪುತ್ತೆ. ಆ ಮಾರ್ಗದ ಸಂಚಾರಕ್ಕೂ ಕೂಡ ಅವಕಾಶ ಮಾಡಿಕೊಟ್ರಿ. ಅದಕ್ಕೆ ಗ್ರಾಮಸ್ಥರ ಪರವಾಗಿ ಅವರೊಂದು ಅಭಿನಂದನೆಯನ್ನ ಸಲ್ಲಿಕೆ ಮಾಡ್ತಿದ್ದಾರೆ.
ಹೊಸ ರೂಟ್, ಒಂದು ಹೊಸ ರೂಟ್ ಮಾಡಿಸ್ಕೊಡ್ರಿ ಸರ್. ಈಗ ಗುದ್ಲಿ ಪೂಜೆ ಆಮೇಲೆ ಪೂಜೆ ಮಾಡಿಸ್ಬೇಕಾಯ್ತು, ನಾನು ನೆಕ್ಸ್ಟ್ ವೀಕ್ ನಾನೇ ಮಾಡ್ತೀನಿ.
ಇದೇ ಸಂದರ್ಭ ಬಸ್ ಸೌಕರ್ಯ ದೊರಕಿದ ಗ್ರಾಮದ ಪ್ರಮುಖರು ಸಚಿವರು ಹಾಗೂ ಶಾಸಕ ಡಾಕ್ಟರ್ ಮಂತರಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕೆಪಿಸಿಸಿ ಸದಸ್ಯರಾದ ಮಂಜುನಾಥ್ ಗುಂಡೂರಾವ್, ನಟೇಶ್ ಗೌಡ, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ಕಾಂಗ್ರೆಸ್ ಪ್ರಮುಖರಾದ ಲೋಕೇಶ್, ಟಿಪಿ ಹಮೀದ್, ಕಿರಣ್ ಕೃಷ್ಣೇಗೌಡ, ಸುನೀತಾ, ಅರುಣ್ ರಾವ್, ಬಿಡಿ ಅಣ್ಣಯ್ಯ ಮತ್ತಿತರರು ಪಾಲ್ಗೊಂಡಿದ್ದರು.